ಹಾಯ್ ಎಲ್ರಿಗೂ, ಬನ್ನಿ ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ನಾನು ಫಸ್ಟೇ ಸ್ಟವ್ ಮೇಲೆ ಬಿಸಿನೀರಿಟ್ಟು ಕಾಯಿಸಿಟ್ಟಿದ್ದೀನಿ. ಕಾಯ್ತಾ ಇದೆ ನೀರೀಗ. ನೋಡಿ, ಒಂದು ಸಣ್ಣ ಗ್ಲಾಸಲ್ಲಿ ನಾನು ತೊಗರಿಬೇಳೆನ ತೊಳೆದಿಟ್ಟಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ತೊಗೊಂಡಿದ್ದೆ ತೊಗರಿಬೇಳೆ. ಇಲ್ಲಿ ನಮಗೆ ಇದು 3 ಜನಕ್ಕೆ ಸಾಕಾಗುತ್ತೆ. ನೀಟಾಗಿ ಒಂದು 2-3 ಸಲ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟೇ ಮೊದಲೇ ಇಟ್ಕೊಂಬಿಡಿ. ಬಸ್ಸಾರಿಗೆ ಯಾವಾಗಲೂ ಆ ನೀರು ಏನು ಸೋಸಿರ್ತೀವಿ ಆ ನೀರಲ್ಲಿ ಸಾಂಬಾರು ಮಾಡಿದ್ರೇ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಬೇರೆ ನೀರು ಹಾಕ್ಕೊಳ್ಬಾರ್ದು. ಈಗ ಇದು ಬೇಯಲಿ, ಒಂದು ಮುಕ್ಕಾಲು ಭಾಗ ಬೇಯಬೇಕು. ಆಮೇಲೆ ಸೊಪ್ಪು ಹಾಕ್ಕೊಳ್ಳೋಣ. ನೋಡೋಣ ಬನ್ನಿ ಈಗ ಬೆಂದಿದೆಯಾ ಅಂತ. ಹಾಂ, ಈಗ ಬೆಂದಿದೆ ಬೇಳೆ. ಈಗ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ನೀಟಾಗಿ ತೊಳೆದು ಒಂದು 2-3 ಸಲ ಇಟ್ಕೊಂಡಿದ್ದೀನಿ ಸೊಪ್ಪು, ನುಗ್ಗೆ ಸೊಪ್ಪು ಚಿಕ್ಕದೊಂದು ಕಟ್ಟು ತೊಗೊಂಡಿದ್ದೆ ನಾನು.
ಹಾಕ್ಕೊಳ್ಳೋಣ ನುಗ್ಗೆ ಸೊಪ್ಪು.
ನಾನಿಲ್ಲಿ ಬರೀ ಏನು ಹೇಳ್ತಾರೆ, ಸೊಪ್ಪು ಸೊಪ್ಪು ಬಿಡಿಸಿಟ್ಟೆಲ್ಲ ಸಣ್ಣ ಸಣ್ಣ ಕಡ್ಡಿ ಸಮೇತ ಹಾಕ್ಕೊಂಡಿದ್ದೀನಿ. ಇದು ಈ ನಿಮಗೆ ಇಷ್ಟ ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಬರೀ ಸೊಪ್ಪಂಥದ್ದೇ ಹಾಕ್ಕೊಳ್ಳಿ. ಚೆನ್ನಾಗಿ ನೀರಲ್ಲಿ ಮುಳುಗೋ ಹಾಗೆ ಮಾಡಿ ಬೇಯಕ್ಕೆ ಬಿಡೋಣ ಇದನ್ನು. ಸೊಪ್ಪು ಒಂದು ಅರ್ಧ ಬೆಂದಾದಮೇಲೆ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಈಗ ಬೆಂದಿದೆ ಸೊಪ್ಪು ಒಂದು ಅರ್ಧ ಭಾಗ. ಈಗ ಉಪ್ಪು ಹಾಕ್ಕೊಳ್ಳೋಣ. ಈಗ ಸಾಂಬಾರಿಗೆ ಹುರ್ಕೊಳ್ಳೋಣ. ಅದು ಬೇಯ್ತಾ ಇರುತ್ತೆ. ಈಗ ನೋಡಿ, ಸಣ್ಣದೊಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ತೊಳೆದು ನೆನೆಸಿಟ್ಟಿರೋಂಥ ಹುಣಸೆಹಣ್ಣು ಸ್ವಲ್ಪ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಸಲು ಕರಿಬೇವು, ಹಾಗೆ ತೆಂಗಿನಕಾಯಿ ತುರಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು 7-8 ಪಾಯಿ. ನಾನು ಹೊಟ್ಟಿನ ಸಮೇತ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಹೊಟ್ಟು ತೆಗೆದು ಹಾಕ್ಕೋಬೋದು. ಬನ್ನಿ ಈಗ ಆಯಿಲ್ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದಕ್ಕೆ ಒಂದು 2 ಸ್ಪೂನು ಎಣ್ಣೆ ಬೇಕಾಗುತ್ತೆ. ಈರುಳ್ಳಿ ಎಲ್ಲ ಫ್ರೈ ಮಾಡಬೇಕಲ್ವ, ಹಾಗಾಗಿ ಸಾಕಾಗುತ್ತೆ. ಈಗ ಸಾಕು. ಸಾರಿ, ಆಗಲೇ ಮರ್ತಿದ್ದೆ ನಾನು. ಒಂದು ಅರ್ಧ ಸ್ಪೂನು ಜೀರಿಗೆನೂ ಹಾಕ್ಕೋಬೇಕು ಹುರಿಲಿಕ್ಕೆ. ಬನ್ನಿ ಒಂದೊಂದೇ ಹಾಕ್ಕೊಂಡು ಹುರ್ಕೊಳ್ಳೋಣ. ಮೊದಲಿಗೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಒಂದು ಮುಕ್ಕಾಲು ಭಾಗ ಹಾಕ್ತಿದ್ದಾಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ.
ಹಾಕ್ತಾಯಿದೆ ಈರುಳ್ಳಿ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಸಾರಿಗೆ ಒಂದು ಘಮ ಬರುತ್ತೆ, ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ ನಾನು ಜೀರಿಗೆನ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಖಾರಕ್ಕೆ ಇಲ್ಲಿ ನಾನು ಒಂದು 3 ಒಣಮೆಣ್ಸಿನ್ಕಾಯಿ, 1.5 ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ನಿಮ್ಮ ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ತೊಗೊಳ್ಳಿ ಖಾರನ. ಕರಿಬೇವು ಒಂದೆರಡು ಎಸಳು, ಆಗ್ತಾ ಬಂದಿದೆ ಇದು. ನೋಡಿ, ಹುಣಸೆಹಣ್ಣು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಡೋಣ, ಸಾಕಿಷ್ಟಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಗೆ ಕೊತ್ತಂಬರಿ ಸೊಪ್ಪು, ಆ ಬಾಣಲಿ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಇದು ಫ್ರೈ ಆಗುತ್ತೆ, ಸಾಕಾಗುತ್ತೆ ಅಷ್ಟಾದರೆ. ಹಾಗೆ ತೆಂಗಿನಕಾಯಿ ತುರಿ, ಸುಮ್ಮನೆ ಬೆಚ್ಚಗಾದರೆ ಸಾಕು ಇವೆಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಇವೆಲ್ಲ ಬಾಡಿಸ್ಬಾರ್ದು ಎಣ್ಣೆಲಿ. ನೋಡಿ, ಸಾಂಬಾರು ಪೌಡ್ರು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಒಂದೆರಡು ಸ್ಪೂನ್ ತೊಗರಿಬೇಳೆ ಹಾಕ್ಕೊಳ್ಳೋಣ ಸೊಪ್ಪಿನ ಜೊತೆನೆ. ಒಂಚೂರು ಸೊಪ್ಪು, ಒಂದೆರಡು ಸ್ಪೂನ್ ತೊಗರಿಬೇಳೆ ಎರಡು ಮಿಕ್ಸಲ್ಲಿ ಹಾಕ್ಕೊಂಬಿಡೋಣ, ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ ಮಂದ ಬರುತ್ತೆ ಸಾಂಬಾರು, ಗಟ್ಟಿ ಬರುತ್ತೆ. ತುಂಬ ಬೇಡ, ಒಂದೆರಡು ಸ್ಪೂನ್ ಸಾಕಾಗುತ್ತೆ. ಆಲ್ರೆಡಿ ಸಾಂಬಾರು ನೀರಿರುತ್ತಲ್ಲ, ಹಾಗಾಗಿ. ನೋಡಿ, ನಾನು ಬೇಳೆ ತುಂಬ ಕಮ್ಮಿ ಹಾಕಿರೋದು, ನನಗೆ ಬೇಳೆ ಸಿಗ್ತಿಲ್ಲ. ಸಾಕಾಗುತ್ತೆ ನನಗೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಹಾರ್ಲಿಕ್ಕೆ ಬಿಡೋಣ. ಇದನ್ನೊಂದು 5 ನಿಮಿಷ ಬೇಯಬೇಕು, ಸೊಪ್ಪು ಬೇಯಲಿ. ಬನ್ನಿ, ಈಗ ಅದು ಆರಿದೆ, ರುಬ್ಕೊಂಬರೋಣ ಅದನ್ನು.
ತುಂಬ ಬಿಸಿ ಇರುವಾಗಲೇ ಯಾವುದೇ ಕಾರಣಕ್ಕೂ ಹಾಕಬೇಡಿ, ಚೆನ್ನಾಗಿ ಆರಿದ್ಮೇಲೆ ಹಾಕ್ಕೊಳ್ಳಿ. ನಾನು ಇಲ್ಲಿನ ಸ್ವಲ್ಪ ಇದೇ ಬಾಣಲೀಲಿ ನಾನು ಒಗ್ಗರಣೆ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಇದೇ ಬಾಣಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಹಾಕ್ಕೊಳ್ತೀನಿ. ನೀವು ಖಾರ ರುಬ್ಬೋದಕ್ಕೂ ಇದೇ ನೀರನ್ನ ಯೂಸ್ ಮಾಡಿ, ಬೇರೆ ನೀರು ಹಾಕ್ಕೋಬೇಡಿ. ನೀವು ಸಾಂಬಾರು ಎಷ್ಟು ಬೇಕೋ ಆವಾಗ ಫಸ್ಟೇ ಪ್ಲ್ಯಾನ್ ಮಾಡಿ ನೀರನ್ನು ಕುದಿಯೋಕೆ ಇಟ್ಬಿಡಿ. ಅದೇ ನೀರಲ್ಲಿ ಸಾಂಬಾರು ಮಾಡ್ಕೋಬೇಕು. ನೋಡಿ, ಈಗ ನಾನು ಇದೇ ನೀರನ್ನು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಓಕೆ, ಬನ್ನಿ ರುಬ್ಕೊಂಬರೋಣ. ಸೊಪ್ಪು ಬೆಂದಿದೆಯಾ ಅಂತ ನೋಡೋಣ. ಆಲ್ಮೋಸ್ಟ್ ಆಗಿದೆ, ಇದು ಬೆಂದಿದೆ ನೋಡಿ. ಇದನ್ನು ಸೋದಿಸ್ಕೊಳ್ಳೋಣ. ಸೊಪ್ಪು ಸೋಸಿಟ್ಟಿದ್ದೀನಿ, ಹಾಗೇನು ಖಾರ ರುಬ್ಕೊಂಬಂದಿದ್ದೀನಿ. ನಾನು ಸೊಪ್ಪಿನ ನೀರೇ ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರ್ ಇದು ಮಾಡ್ಕೊಳ್ಳೋಕ್ಕೆ, ಸಾರಿ ಮಿಕ್ಸಿಗೆ. ನೋಡಿ, ಮಿಕ್ಕಿರೋ ನೀರು ಪೂರ್ತಿ ಹಾಕ್ಕೊಳ್ತೀನಿ. ನಂಗೆ ಬೇಕಾಗುತ್ತೆ, ಅಷ್ಟು ನೀರು ಬೇಕಾಗುತ್ತೆ. ಓಕೆ, ಈಗ ಸ್ಟವ್ ಹಚ್ಕೊಳ್ಳೋಣ. ಇದು ಕಾಯ್ತಾ ಇರಲಿ, ಅಷ್ಟರಲ್ಲಿ ನಾವು ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಸಾಂಬಾರು ಒಗ್ಗರಣೆ ಮಾಡ್ಕೊಳ್ಳೋಣ. ಬಸ್ಸಾರು ತುಂಬ ಕುದಿಸ್ಬಾರ್ದು, ಒಂದೆರಡು ಕುದಿ ಬರ್ತಿದ್ದಾಗೆ ಎತ್ತಿಟ್ಬಿಡಬೇಕು, ತೆಗೆದುಬಿಡಬೇಕು. ನೋಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಿದ್ದಾಗೆ ಸಾಸಿವೆ ಮತ್ತು ಜೀರಿಗೆ ಎರಡು ಹಾಕ್ಕೊಳ್ಳೋಣ. ನೋಡಿ, ಈಗ ಸಿಡಿತಿದೆ ಸಾಸಿವೆ ಜೀರಿಗೆ, ಅದು ಚಿಟಪಟ ಅಂತ ಸಿಡಿಬೇಕು. ಆಮೇಲೆ ಕರಿಬೇವು ಹಾಕ್ಕೋಬೇಕು. ಈಗ ಹಾಕ್ಕೊಳ್ಳೋಣ ಕರಿಬೇವು. ಓಕೆ, ಇದು ಒಗ್ಗರಣೆ ಆಗಿದೆ. ಸಾಂಬಾರ್ಗೆ ಹಾಕ್ಕೊಳ್ಳೋಣ.
ಬನ್ನಿ ಈಗ ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇಲ್ಲಿ ಚೂರು ಜಾಸ್ತಿನೇ ತೊಗೊಳ್ತಾ ಇದ್ದೀನಿ ಎಣ್ಣೆನ, ಯಾಕೆಂದರೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಬರಬೇಕು ಬೆಳ್ಳುಳ್ಳಿ. ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡಿದ್ರೆ ಸೂಪರಾಗಿರುತ್ತೆ ಸೊಪ್ಪು. ಏನು ಹೇಳ್ತಾರೆ ಅದು, ನುಗ್ಗೆ ಸೊಪ್ಪಿನ ಪಲ್ಯ. ನೋಡಿ, ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ ಒಂದು 7-8 ಪಾಯಿ ಆಗೋಷ್ಟು ಒಟ್ಟು ಸಮೇತ. ಸಣ್ಣದೊಂದು ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ, ಒಂದು 3 ಮೆಣಸಿನ್ಕಾಯಿ ಇಟ್ಟಿದ್ದೀನಿ, ಕರಿಬೇವು ಇಷ್ಟೇ ಒಗ್ಗರಣೆಗೆ. ಇದೊಂದು ಸ್ವಲ್ಪ ಕರಿಬೇವು, ಇದು ಅಂತಾರೆ ತೆಂಗಿನಕಾಯಿ ತುರಿ. ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ ಈಗ ಕಾದಿದೆ, ಅದು ಸಾಂಬಾರು ಕಾದಿದೆ. ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ ಇದಕ್ಕೆ. ನಾನಿಲ್ಲಿ ಒಂದು ಕಟ್ಟು ಸೊಪ್ಪಿಗೆ ಒಂದು 8 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, 8 ಪಾಯಿ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಬಾಡಿಸ್ಕೋಬೇಕು. ಸಾಂಬಾರು ಕಾದಿದೆ, ಈಗ ಸ್ಟವ್ ಆಫ್ ಮಾಡೋಣ. ಈಗ ಮುದ್ದೆ ಮಾಡಲಿಕ್ಕೆ ಸ್ಟವ್ ಮೇಲೆ ನೀರಿಟ್ಬಿಡೋಣ. ಆಗಿದೆ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗುತ್ತೆ ಬೆಳ್ಳುಳ್ಳಿ. ತೋರಿಸ್ತೀನಿ ತಡಿ ನಿಮಗೆ. ಬೆಳ್ಳುಳ್ಳಿ ಇಂಪಾರ್ಟೆಂಟಾಗಿ ತುಂಬ ಚೆನ್ನಾಗಿ ಹುರಿಬೇಕು ಇದನ್ನು. ನೋಡಿ ಇಷ್ಟು ಇಷ್ಟ ಆಗಬೇಕು. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಆಗಿದೆ. ಈಗ ಒಂದು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಂಬಿಡುವ. ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಒಂದು ಸಲ ಮಿಕ್ಸ್ ಮಾಡಾದಮೇಲೆ ಕರಿಬೇವು ಹಾಕ್ಕೊಳ್ಳೋಣ.
ಲಾಸ್ಟಲ್ಲಿ ಕರಿಬೇವು ಹಾಕ್ಕೋಬೇಕು. ಓಕೆ, ಇದಾಗಿದೆ. ಈಗ ಸೊಪ್ಪು ಹಾಕ್ಕೊಳ್ಳೋಣ. ಹಾಗೆ ಏನು ಹೇಳ್ತಾರೆ, ತೆಂಗಿನಕಾಯಿ ತುರಿ ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಪಲ್ಯ ರೆಡಿ ಆಯಿತು. ಒಂದು ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ರೆ ಪಲ್ಯ ರೆಡಿ. ಒಂದು ಸ್ವಲ್ಪನೂ ಕಹಿ ಇರಲ್ಲ ಈ ರೀತಿ ಮಾಡಿದ್ರೆ ಪಲ್ಯ, ನುಗ್ಗೆ ಸೊಪ್ಪಿನ ಪಲ್ಯ. ಓಕೆ, ಪಲ್ಯ ರೆಡಿಯಾಗಿದೆ. ಬನ್ನಿ ಈಗ ಬಿಸಿ ಬಿಸಿ ರಾಗಿ ಮುದ್ದೆ. ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ, ನುಗ್ಗೆ ಸೊಪ್ಪಿನ ಬಸ್ಸಾರು, ಹಾಗೆ ನುಗ್ಗೆ ಸೊಪ್ಪಿನ ಪಲ್ಯ. ಹೇಗಿದೆ ಅಂತ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. Thank you for watching.